ಇರ್ತೈತಿ.
ಕಬ್ಬಿನ ಹಾಲು ಕುಡಿಯೋಣ.
ಹಾಂ ಕೊಡ್ರಿ. ತಗ ಗಣೇಶ.
ಹ್ಞೂ ಆ
ಹೆಂಗದಾವ ರೀ?
ಹಾಂ ನಿಂಬೆ ಹಣ್ಣಿನ ಟೇಸ್ಟ್.
ಹೆಂಗದಾವ?
ನಮಸ್ಕಾರ ಅಜ್ಜಾರ, ಆರಾಮದಿರಿ?
ನಮಸ್ಕಾರ, ಆರಾಮಿದ್ದೀವಿ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಮೇಘಪ್ಪ.
ಮೇಘಪ್ಪರ.
ಹ್ಞೂ, ಆಡಿವಿ.
ಈ ಮಾಡಿರಿ ಗಾಣ? ಹಾಂ, ಅವಾಗ ಹೆಂಗೆ ಮಾಡ್ತಿದ್ರಿ ಹೇಳ್ರಿ ನೋಡೋಣ.
ಆವಾಗ ಬರೀ ಪುಡಿ ಹಾಕ್ಯಂಡು ಮಾಡ್ತಿದ್ವಿ.
ಏನ್ರಿ ಪುಡಿ?
ಪುಡಿ, ಹಾಂ, ಇದು ಸೋಡಾ ಪುಡಿ, ಪೌಡ್ರ್ ಪುಡಿ ಹಾಕ್ತಿದ್ವಿ.
ಎದ್ರ ಪುಡಿ ರೀ? ಪೌಡ್ರ್ ಪುಡಿ?
ಹ್ಞೂ, ಇದು ಬೆಲ್ಲಕ್ಕಾಕ ಪೌಡ್ರ ಅದು ಬರ್ತದೆ.
ಎದ್ರ ಪೌಡ್ರು? ಅದು ಬರ್ತೈತನ? ಹಾಂ, ಅದನ್ನೊಂದು ಹಾಕೋರು.
ಹಾಂ, ಮಾಡೋರು.
ಹಾಂ, ಹಾಕಿ ಮಾಡೋರು ಅವಾಗ. ಹ್ಞೂ
ಕಬ್ಬು ಕಟಿಂಗ್ ಮಾಡ್ಕೊಂಬರ್ತಿದ್ವಿ.
ಹ್ಞೂ ರೀ.
ಗಾಂಧ ಕಟ್ಟಿಗೆಗೆ ಹಾಕ್ಯಂಬ್ತಿದ್ವಿ.
ಹ್ಞೂ
ಹಾಕ್ಯಂಬಂದು ಬಾಗ ಮುಂಜಾನೆ ಹೋಗಿ ಗಾಂಧ ಕಟ್ಕೊಂಡು ಎತ್ತು ಕಟ್ಟಿ ನಾಲ್ಕು ಎತ್ತು, ಆಮೇಲೆ ಒಡೆದು ಹಾಲು ಮಾಡಿ ಬೆಲ್ಲ ಮಾಡ್ತಿದ್ವಿ.
ಹ್ಞೂ ಹಾಂ ಹಾಂ ಅದು ಅಂದರೆ ಗಾಣ.
ಹ್ಞೂ, ಹಾಂ, ಗಾಣ, ಎತ್ತಿನ ಗಾಣ
ತಿರ್ಸಿ ಹಿಂಗೆ ಮಾಡ್ತಿದ್ವಿ.
ಹಾಂ, ಎತ್ತು ಕಟ್ಟಿ ತಿರುಗಿಸಿ
ಎತ್ತು ಕಟ್ಟಿ ತಿರುಗಿಸಿ ಹಾಂ
ತಿರ್ಸಿ ಎತ್ತು ಕಟ್ಟಿ ತಿರ್ಸಿ ಮಾಡ್ತಿದ್ವಿ ಅವಾಗ.
ತಿರುಗಿಸಿ ಮಾಡೋರು.
ಹಾಂ ಮಾಡ್ತಿದ್ವಿ.
ಹ್ಞೂ ರೀ.
ಅವಾಗಿಂದ ಅವಾಗ ನಮ್ಮ ಅಪ್ಪನವ್ರ ಲೆಕ್ಕಕ್ಕೆ.
ಹಾಂ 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 ಈ ಮಷಿನ್ ಬಂದ್ಬಿಟ್ಟವ.
ಈಗೆಲ್ಲ ಮಿಷಿನ್ ಬಂದ್ಬಿಟ್ಟಾವಲ್ರಿ.
ಅವೆಲ್ಲ ಇಬ್ಬರು ಬೇಕು ಅದಕ್ಕೆ.
ಹೆಂಗೆ? ಹ್ಞೂ ಹಾಂ, ಕಬ್ಬು ಕೊಡೋಕ ಬೇಕು.
ಒಬ್ರು ಎತ್ತು ಹೊಡ್ಯಾಕ, ಒಬ್ಬರು ಅದು ಕಬ್ಬು ಕೊಡೋಕೆ. ಹ್ಞೂ, ಆಮೇಲೆ ಅದು ಬಾಣಿ ತುಂಬ್ತಪ್ಪ ಅಂದ್ರೆ ಮತ್ತೆ ನಿಂದ್ರಿಸಿ ಅದ್ರಕ್ಕ
ಹಾಂ,
ಹಾಲು ಎತ್ತಿ
ಕೊಪ್ಪರಿಕೆ ಹಾಲು ಎತ್ತಾಕ್ತಿದ್ವಿ.
ಹಾಲು ಎತ್ತಿ ಹಾಕ್ತಿದ್ರು.
ಹಾಂ
ಕೊಡದ್ಲಿ ಕೊಡದ್ಲಿ ಎತ್ತಿ ಹಾಕ್ಬೇಕ್ರಿ ಅವಾಗ. ಕೊಡದ್ಲಿ ಎತ್ತಿ ಹಾಕ್ತಿದ್ವಿ ಅವಾಗ ನಾವು.
ಕೊಡದ್ಲಿ ಎತ್ತಿ ಎತ್ತಿ ಹಾಲು ಎತ್ತಿ ಎತ್ತಿ ಹಾಕೋದು.
ಅವು ಕೊಡದ್ಲು ಕೊಡದ್ಲಿ ಎತ್ತಿ ಹಾಕ್ತಿದ್ವಿ ಅವಾಗ.
ಹಾಂ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ malapanagudi ಗ್ರಾಮದಲ್ಲಿದ್ದೀನಿ. ಇಲ್ಲಿ malapanagudi ಗ್ರಾಮದಲ್ಲಿ ಕನಿಷ್ಠ ಒಂದು ಮೂವತ್ತಕ್ಕಿಂತ ಹೆಚ್ಚು ಗಾಣಗಳು ಇದ್ದಾವೆ. ಅಂದರೆ ಕಬ್ಬ ಕಬ್ಬಿನಿಂದ ಅಂದರೆ ಬೆಲ್ಲವನ್ನು ತಯಾರು ಮಾಡ್ತಕ್ಕಂತಹ ಗಾಣಗಳಿದ್ದಾವೆ. ಬನ್ನಿ ವೀಕ್ಷಕರೇ, ಬೆಲ್ಲವನ್ನು ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಬೆಲ್ಲವನ್ನು ಹೇಗೆ ತಯಾರು ಮಾಡ್ತಾರೆ, ಕೆಲವೊಂದಷ್ಟು ಜನರಿಗೆ ಕುತೂಹಲ ಇದ್ದೇ ಇರುತ್ತೆ, ಬೆಲ್ಲ ಹೇಗೆ ತಯಾರು ಮಾಡ್ತಾರೆ ಗಾಣದಲ್ಲಿ ಅಂತಕ್ಕಂಥದ್ದನ್ನು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಇದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. Welcome to life book Kannada. ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಬೆಲ್ಲ ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥದ್ದನ್ನು ನಿಮ್ಮ ಕಣ್ಣ ಕಣ್ಣಾರೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. Welcome to life book Kannada. ಬನ್ನಿ ನೋಡಿ ಇಲ್ಲಿ.
ಇದು ನೋಡ್ರಿ, ಅದು ಒಳ್ಳೆ ಗರಂ.
ಹ್ಞೂ, ಇದು ಬಿಸಿ ಬಿಸಿ ತಿನ್ಬೋದು.
ಹೌದೌದು, ಬಿಸಿ.
ಈ ಖಾನೆ ಕಾ ಜಲ್ತಾ ಬಾಯ್? ಹಾಂ ಹಾಂ, ಅಚ್ಚಲ ಅಚ್ಚ ರಹತಾ ಹೈ. ಬನ್ನಿ, ಬಿಸಿ ಬೆಲ್ಲವನ್ನು ತಿಂದು ನೋಡೋಣ ಒಂದ್ಸರಿ.
ಸಕ್ಕರೆನೂ ಇದೆ, ಬೆಲ್ಲನೂ ಇದೆ.
ಹ್ಞೂ, ಬೆಲ್ಲನೂ ಇದೆ ಅಕ್ಕ. ಹಾಂ ಹಾಂ, ಈಗ ಇಲ್ಲಿ ಹಾಂ ಹತ್ತು ಕ್ವಿಂಟಲ್ ಇದು ಕಬ್ಬು ನುರಿತೈತೆ, ಅಷ್ಟು ಅಷ್ಟೇ ನುರಿಯೋದು.
ಒಂದು ದಿವ್ಸಕ್ಕೆ ಹತ್ತು ಕ್ವಿಂಟಲ್ ಹೊಡಿತಾರೆ ರೀ ಅವರು. ಹೌದೌದು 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 ಹತ್ತು ಕ್ವಿಂಟಲ್ ಬೆಲ್ಲನ ಆಗುತ್ತೆ ನಮ್ಮ ಕಡೆ.
ಹ್ಞೂ ಹ್ಞೂ, ಗುಜರಾತ್ನಿಂದ ತರಿಸಿರಿ.
ಗುಜರಾತ್ಲಿಂದ ತರಿಸಿವಿ.
ಹ್ಞೂ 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 ಎಷ್ಟು ಲಕ್ಷ ಬೀಳ ಎಷ್ಟು ಬೀಳ್ತಾರೆ ಇದು?
ಆರು ಲಕ್ಷ.
ಆರು ಲಕ್ಷ ಒಂದು ಮಷೀನ್ಗೆ.
ಹೌದೌದು, ಒಂದು ಮಿಷನ್ ಅಲ್ಲಿ ಏನು ಹಾಲು ಆಗುತ್ತಲ್ಲ, ಆ ಪೈಪ್ನಲ್ಲಿಂದ ಹಿಂಗೆ ಬರ್ತೈತೆ ರೀ, ಬಂದು ಇದರಲ್ಲಿ ಬರ್ತೈತಿ.
ಹ್ಞೂ ಹಾಂ ಹಾಂ
ಇವರು ಒಂದಕ್ಕೊಂದು ಒಂದಕ್ಕೊಂದು ಶಿಫ್ಟಿಂಗ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅದು ಬೆಲ್ಲ ತೆಗಿತಾರೆ.
ಹ್ಞೂ. ನಮಸ್ಕಾರ ಯವ್ವ,
ನಮಸ್ಕಾರ ರೀ, ಆರಾಮದೀವ್ರಿ.
ಆರಾಮಿದ್ದೀರಿ? ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾ.
ತುಂಬಾ ತುಂಬಾ ಸಂತೋಷ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷ ಅಂತ ಹೇಳಿ.
ವಿರೂಪಾಕ್ಷಪ್ಪ ಅಂತ.
ಹೌದೌದು ರೀ.
ಹಾಂ ಹಾಂ.
ಹಾಂ,
ಈಗ ನೀವು ಬೆಲ್ಲದ ಗಾಣವನ್ನ ಮಾಡಿರಲ್ಲ, ಈ ಬೆಲ್ಲದ ಗಾಣವನ್ನ ನೋಡೋಣ ಅಂತ ಬಂದೀವಿ.
ಹೌದು ರೀ, ಹೌದು ರೀ,
ದಯವಿಟ್ಟು ನಿಮ್ಮ ಬೆಲ್ಲದ ಗಾಣವನ್ನ ತೋರಿಸ್ರಿ. ಈಗಿನ ಕಾಲದಲ್ಲಿ ಬೆಲ್ಲವನ್ನು ಹೆಂಗೆ ತಯಾರು ಮಾಡ್ತಾರ ಅಂತಕ್ಕಂಥ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಬಟ್ ಅದನ್ನ ತೋರಿಸುವಂಥ ಪ್ರಯತ್ನವನ್ನು ಮಾಡಾಕತ್ತೀನಿ.
ತೋರಿಸ್ತೀವಿ ರೀ. ಹೌದು ಹೌದು ರೀ,
ಅದಕ್ಕೆ ನಿಮ್ಮ ಬೆಲ್ಲದ ಗಾಣ ತೋರಿಸ್ರಿ ಇವ್ರೆ.
ತೋರಿಸ್ತೀವಿ ರೀ ಸರ್, ತೋರಿಸ್ತೀವಿ.
ತೋರಿಸ್ತೀರಾ? ಓಕೆ, ಆರಾಮದಿರಿ?
ಎಲ್ಲ ಆರಾಮದೀವ್ರ.
ಹ್ಞೂ ಹ್ಞೂ.
ಈಗ ನಾವು
ಈ ಬೆಲ್ಲದ ಗಾಣಕ್ಕೆ ಈಗ ಹೆಂಗೆ ಪ್ರೊಸೀಜರ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲ ಹೇಳ್ರಿ.
ಈಗ ಹೆಂಗೆ ಸ್ಟಾರ್ಟ್ ಆಗತ್ತೆ ಅಂದರೆ, ನಮ್ಮದು ನಮ್ಮ ಹೊಲಗಳದ್ದು ಒಂದು ನಾಲ್ಕು ಎಕರೆ ಭೂಮಿ ಇರ್ತೈತೆ ರೀ.
ಹ್ಞೂ ಹ್ಞೂ.
ನಮ್ದು ಆದಮೇಲೆ, ನಮ್ಮದು ಕೊಬ್ಬೆಲ್ಲ ಆದಮೇಲೆ ನೆಕ್ಸ್ಟ್ ಮತ್ತೆ ಬೇರೆಯವ್ರದ್ದು ಎರಡು ಸಾವಿರ ರೂಪಾಯಿಗೆ, ಎರಡು ಸಾವಿರ ಎರಡು ಸಾವಿರದ ಐದುನೂರು ರೂಪಾಯಿಗೆ ಒಂದು ಟನ್ ಕೊಬ್ಬು ತೊಗೊತೀವಿ ನಾವು.
ಬೇರೆದವ್ರದ್ದು ಕೊಂಡ್ಕೊಂತೀರಿ ಮತ್ತೆ?
ಬೇರೆಯವ್ರದ್ದು ಕೂಡ ಕೊಂಡ್ಕೊತೀವಿ.
ಹಾಂ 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 ಹಾಂ.
ಬೇರೆಯವ್ರದ್ದು ಕೂಡ ಕೊಂಡ್ಕೊಂಡು ಅದನ್ನು ನಮ್ಮ ಹತ್ರ ಹಾಕ್ಯಂದು ನಾವು ಲೇಬರ್ ಕರೆಸಿ, ಉಪಿಲಿಂದ ಲೇಬರ್ನ ಕರೆಸಿ ಅವರಿಗೆ ಲೇಬರ್ನ ಕರೆಸ್ತೀವಿ.
ಯು ಪಿಯಿಂದ ನಿಮ್ಮ ಲೇಬರ್ಗಳು ಬರೋದು.
ಹೌದು ಹೌದು ಹೌದು, ಎಲ್ಲರೂ ಅವರೇ.
ಹ್ಞೂ ರೀ. ಯಾಕೆ ನಮ್ಮಲ್ಲಿ ಇಲ್ಲನ್ರಿ ಯಾರು ಲೇಬರ್ಸ್?
ಇಲ್ಲ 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 ಇಲ್ಲ, ಆ ಕೆಲಸ ಮಾಡಲ್ಲ.
ಈ ಬೆಲ್ಲದ ಗಾಣದ ಕೆಲಸನೇ ಮಾಡಲ್ಲ.
ಆ ಆ ಕೆಲಸ ಮ ಬರಲ್ಲ ನಮ್ಮ ಕಡೆಯವರು.
ಬಾ ಬಾ ಅವ್ರು ಮಾಡ್ತಾರ.
ಹೌದ್ರ ಹೌದ್ರ ಹೌದು, ಅವರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಲ್ಲಿಂದ ಈ ಕಾಶ್ಮೀರ್ಲಿಂದ ಬರ್ತಾರೆ.
ಕಾಶ್ಮೀರ, ಜಮ್ಮು ಕಾಶ್ಮೀರ
ಹೌದೌದು ಹೌದೌದು, ಅವ್ರಲ್ಲಿಂದ ಅಲ್ಲಿಂದ ಬಂದದ್ದು ನಮಗೆ ಒಂಥರ ಇದು ಸೇಬು ಕೂಡ ಬಾಕ್ಸ್ನಲ್ಲಿ ತಂದು ನಮಗೆ ಕೊಟ್ಟಿದ್ದಾರೆ ಅವರು.
ಏನು ಸೇಬು ಅಲ್ಲಿಂದ ತರ್ತಾರ ಅವ್ರು ನಿಮ್ಗೆ?
ಸೇಬುನೇ ಅಲ್ಲಿಂದ ಅಲ್ಲಿಂದ ಅವರು ನಮಗೆ ಭಾಳ ಪರಿಚಯ, ಒಂದು ನಾಲ್ಕು ವರ್ಷದಿಂದ ಪರಿಚಯ ಅವರು.
ಹ್ಞೂ ಹ್ಞೂ. ಬರುವಾಗ ರೈಲಿಗೆ ಬರ್ತಾರ?
ಹೌದೌದೌದು, ಸುಮಾರು ಹತ್ತು ಹನ್ನೆರಡು ದಿವ್ಸದಿಂದ ಟ್ರೈನಾಗ ಇರ್ತಾರೆ ಅವರು.
ವಾ ವಾ ವಾ. ಹತ್ತು ಹನ್ನೆರಡು ದಿನ,
ಮತ್ತು ಬರ್ಬೇಕು. ಹೌದ್ರಿ, ಮತ್ತೆ ಬರ್ಬೇಕಲ್ಲ ಅಲ್ಲಿಂದ, ಕಾಶ್ಮೀರಲಿಂದ ಬರ್ಬೇಕು.
ಹತ್ತು ಹನ್ನೆರಡು ದಿನಕ್ಕ ತನಕ ಸೇಬುನು ಕೆಡಲ್ಲ.
ಸೇಬು ಏನಾಗಲ್ಲ, ಭಾಳ ಚೆನ್ನಾಗಿ ಇಟ್ಕೊಂಡ್ ಬಂದಿರ್ತಾರೆ.
ಹಾಂ.
ನಮಗೆ ನಮಗೆ ಅವ್ರಿಗೆ ವಿಶ್ವಾಸಕ್ಕೆ ಪ್ರೇಮಕ್ಕಾಗಿ ತಂದಿರ್ತಾರೆ.
ಪ್ರೇಮ. ಹ್ಞೂ ಹ್ಞೂ ಹಾಂ
ಆಮೇಲೆ ನಾವು ಇಲ್ಲಿ ಅವ್ರು ಬಂದು ಲೋ ಲೇಬರ್ಗಳೆಲ್ಲ ಕೂಡಿ ಒಟ್ಟಿಗೆ ಕೆಲಸ ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ
ಒಟ್ಟಿಗೆ ಕೆಲಸ ಮಾಡಿ ಅವ್ರಿಗೆ ಒಂದು ಟನ್ನಿಗೆ ಒಂದು ಕ್ವಿಂಟಲ್ಗೆ ನಾವು ಎರಡು ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತೀವಿ ನಾವು.
ಹಾಂ. ಹ್ಞೂ ಹ್ಞೂ
ಅವ್ರು ಅದೇ ರೀತಿಯಲ್ಲಿ ಕೆಲಸ ಮಾಡಿ ನಮಗೆ ಬೆಳಗ್ಗೆ ಬಾಕ್ಸ್ನಲ್ಲಿ ತುಂಬಿ ಅದನ್ನು ನಮಗೆ ಒಂದು ಕ್ವಿಂಟಲ್ ಲೆಕ್ಕ ಕ್ವಿಂಟಲ್ ಲೆಕ್ಕ ನಮಗೆ ತೂಕ.
ಹ್ಞೂ ಹ್ಞೂ ಹ್ಞೂ. ಇದು ಏನದು?
ಇದು ಚಿಪ್ಪಿ ರೀ, ಅದು ಹಾಲೆಲ್ಲ ಆದಮೇಲೆ ಚಿಪ್ಪಿ ಹೊರಗಡೆ ಬರ್ತೈತಿ.
ಹಾಂ, ಸಿಪ್ಪಿ. ಹಾಂ ಹಾಂ ಹಾಂ.
ಇದನ್ನೆಲ್ಲ ಕಬ್ಬಿನ ಚಿಪ್ಪಿ ಇದನ್ನು ಒಣಗಿಸಿ ಆಯ್ತು, ಒಣಗಿಸಿ ಮತ್ತೆ ಒಲೆ ಬಾಯಿಗೆ ಹಾಕ್ತೀವಿ ನಾವು.
ಕಬ್ಬಿನ ಸಿಪ್ಪಿ. ಇದು ವೇಸ್ಟ್, ಈಗ ಮುಗೀತು ಇದ್ರ ಕತೆ. ಹಾಂ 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 ಹಾಂ. ಮತ್ತೆ ಓ ಇದು ಉರುಲಿಕ್ಕೆ ಬೇಕಿದು.
ಉರಿ ಇದೆ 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 ಅದಕ್ಕೆ ಆಧಾರ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಇದನ್ನು ಲೇಬರ್ನ ಇಲ್ಯಾರನ್ನ ಯಾರನ್ನ ಕರ್ಸಲ್ಲ ನಾವು, ಅಲ್ಲಿಂದ ಕರೆಸ್ತೀವಿ ಎಲ್ಲರನ್ನ.
ಹ್ಞೂ ಹ್ಞೂ ಹ್ಞೂ. ಬೇರೆ ಕಡೆಯಿಂದನೇ ಕರೆಸ್ತೀರಿ ಅವ್ರು.
ಹೌದು ಹೌದು,
ಅವರೆಲ್ಲ ಚೆನ್ನಾಗಿ. ಮತ್ತು ಅವರಿಗೆ ಎಲ್ಲ ಊಟದ ವ್ಯವಸ್ಥೆ ಅದೆಲ್ಲ ಹೆಂಗೆ ಮಾ ನೀವೇ ಮಾಡ್ತೀರಾ ಅಥವಾ ನೀವೇ ಕೊಡ್ತೀರಿ?
ಊಟದ ನಾವು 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 ಕೊಡಬೇಕು. ಹೌದು, ಅವರಿಗೆಲ್ಲ ಫುಡ್ ಏನು ಕೇಳ್ತಾರೆ ಅವರೆಲ್ಲ, ಇದು ಚಪಾತಿ ಜಾಸ್ತಿ ಅವ್ರು ಊಟ ಮಾಡೋದು, ಅದನ್ನು ಆಲೂಗಡ್ಡೆ, ಅದು ಒಟ್ಟು ಒಂದು ಇದೆ, ಒಟ್ಟು ಒಂದು ಇದು ಏನು ಇರ್ತೈತಿ, ಒಬ್ಬೊಬ್ರು ಕಾಮ ಇದು ಏನು ಇರ್ತೈತಿ ಫ್ಯಾಮ್ಲಿ, ಅವ್ರಿಗೆ ಎಷ್ಟೆಷ್ಟು ಅಂತ ಹೇಳಿ ಕೊಡ್ತೀವಿ.
ಏನೇನು ವ್ಯವಸ್ಥೆ ಮಾಡ್ತೀರಿ ಅವ್ರಿಗೆ? ಹ್ಞೂ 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 ಸರಿ ಸರಿ. ಹಾಂ ಹ್ಞೂ ಕೊಡ್ತೀರಿ.
ಈ ಕಬ್ಬು ಇದು ಹನ್ನೆರಡು ತಿಂಗಳಿಗೆ ಒಂದು ಸಲ, ಹನ್ನೆರಡು ಸನಕ ಹನ್ನೆರಡು ತಿಂಗಳಾದ್ಮೇಲೆ ಒಂದು ಸಲ ಕಟಿಂಗ್ ಹಾಕತ್ತೆ ಸರ್.
ಹ್ಞೂ
ಇದು ಒಳ್ಳೆ ಚೆನ್ನಾಗಿ ಇದು ಹಾಲು ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇದು ಆವಾಗ ಕಟ್ ಮಾಡ್ತೀವಿ ನಾವು.
ಹ್ಞೂ. ಈ ಸಕ್ರಿಗೆ ಹೋಗುತ್ತಲ್ಲ ಅದು ಅದು ಬೇರೆ, ಇದೇ ಇದೇ ಕಬ್ಬ.
ಆವಾಗ ಒಂದು ಕಿನ್ ಅದು ಅದು ಇದು ಸೇಮ್ ಇದೆ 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 ಕಬ್ಬು.
ಹ್ಞೂ ಹ್ಞೂ ಹ್ಞೂ.
ಸಕ್ಕರೆನೂ ಇದೆ, ಬೆಲ್ಲವೂ ಇದೆ.
ಬೆಲ್ಲನೂ ಇದೆ ಕಾಗತ್ತೆ. ಹಾಂ.
ಹಾಂ. ಈಗ ಇಲ್ಲಿಂದ ಈಗ
ತಗೊಂಬಂದು ಅನ್ಲೋಡ್ ಮಾಡ್ತಾರೆ ರೀ ಇವ್ರು.
ಹಾಂ
ಇಲ್ಲಿಂದ ನಮ್ಮ ಲೇಬರ್ ಏನದಾರ ತಗೊಂಡೋಗಿ ಅವರು ಅದ್ರ ಅದ್ರ ಮಿಷಿನ್ಗೆ ಹಾಕಿ ಅದು ಹಾಲು ಮಾಡ್ತಾರೆ ರೀ.
ಹ್ಞೂ ಮಷೀನಿಗೆ ಹಾಕಿಬಿಡ್ತಾರೆ. ಹ್ಞೂ ಓಕೆ.
ಹಾಂ,
ಈಗ ಇದು ಬಂತಲ್ಲ, ಈಗ ಇವತ್ತು ಬಂದು ಬಿದ್ದಿದೆ ಅಂತ ಅನ್ಕೊಳ್ಳಿ, ಇದು ಎಷ್ಟು ದಿನದವರೆಗೆ ಕಾ ಎಷ್ಟು ದಿನದವರೆಗೆ ಯೂಸ್ ಆಗುತ್ತೆ ಇದು?
ಹೌದು. ಇದು ಇದು ಎಂಟು ದಿವ್ಸ ತನಕ ಟೈಮ್ ರೀ ಅದಕ್ಕೆ.
ಯಾವಾಗ ಖಾಲಿ ಆಗುತ್ತೆ ಇದು? ಎಂಟು ದಿವಸ.
ಏನಾಗಲ್ಲ, ಏ ಏನಾಗಲ್ಲ.
ಎಂಟು ದಿವಸ ತನಕ ಇದ್ರೂ ಏನಾಗಲ್ಲ. ಹ್ಞೂ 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 ಹ್ಞೂ
ಇವತ್ತು ಬಂದದ್ಕ ನಾಳೆ ನಿನ್ನೆ ಬಂದ ಕಬ್ಬು ಹಂಗೆ ಎಂದ ಎಂದ ಹಿಂದೆ ಆಗಿರ್ತೈತಲ್ಲ, ಆ ಕಬ್ಬು ತಂಬ್ತಿರ್ತೀವಿ.
ಹ್ಞೂ ಹಾಂ ಹಾಂ ಹಾಕ್ತಾ ಇರ್ತಾರೆ, ಫ್ರೆಶ್ ಇದ್ರೆ ಹಾಕ್ತಾ ಹಾಕ್ತಾ ಹೋಗ್ಬಿಡ್ತಾರೆ.
ಫ್ರೆಶ್ ಆದ್ದು ನೆಕ್ಸ್ಟ್ ದಿವಸ ತಂಬ್ತೀವಿ. ಹೌದೌದು, ಆಗ್ತೈತಿ. ಮಿಕ್ಸಿಂಗ್ ಮಾಡ್ತೀವಿ.
ಹಾಂ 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 ಮಿಕ್ಸ್ ಮಾಡಿಬಿಡ್ತಾರೆ. ಓಕೆ. ಈಗ ಎಲ್ಲಿ ಕರ್ಕೊಂಡು ಹೋಗ್ತೀರಿ ಈಗ?
ಇಲ್ಲೇ ಮಿಷಿನ್ ಹತ್ರ ಬರ್ರಿ ತೋರಿಸ್ತೀವಿ.
ನಡ್ರಿ ಹೋಗೋಣ, ನಡ್ರಿ ಮಷಿನ್ ಹತ್ರ ಹೋಗೋಣ.
ಆಯ್ತು ಬರ್ರಿ ತೋರಿಸ್ತೀವಿ.
ಹಾಂ, ಈಗ ಒಂದು ಸರಿ ಬಂತಂದ್ರೆ ಒಂದು ಐದಾರು ಎಷ್ಟು ಟನ್ ಬಂದಿರುತ್ತೆ ಇಲ್ಲಿ?
ಒಂದು ಒಂದು ದಿವ್ಸಕ್ಕೆ ಹತ್ತು ಕ್ವಿಂಟಲ್ ಹೊಡಿತಾರೆ ರೀ ಅವರು.
ಹತ್ತು ಕ್ವಿಂಟಲ್.
ಹೌದೌದು ಹೌದೌದು ಹೌದೌದೌದು ಹತ್ತು ಕ್ವಿಂಟಲ್ ಬೆಲ್ಲನ ಆಗುತ್ತೆ ನಮ್ಮ ಕಡೆ.
ಇದು ಕಬ್ಬು ನುರಿತೈತೆ ಅಷ್ಟು ಅಷ್ಟೇ ನುರಿಯೋದು. ಹ್ಞೂ ಹಾಂ ಈಗ
ಈಗ ಈಗ ವರಿ ವರಿ ತೊಗೊಂಬಂದು ಇವರೆಲ್ಲ ಲೇಬರ್ ಬಂದು ಇಲ್ಲಿ ಹಾಕ್ತಾರೆ ರೀ.
ಹಾಂ ಹ್ಞೂ
ಇಲ್ಲಿ ಇಲ್ಲೆಲ್ಲ ಅವರ ಈಗ ಇಲ್ಲಿ ಇಲ್ಲಿ ಹಾಕ್ತಾರೆ ರೀ.
ಹಾಂ ಇಲ್ಲಿಂದ ಹಾಕ್ತಾರೆ. ಹಾಂ
ಇವ್ರು ಹಾಕಿ ಎಲ್ಲ ಕಬ್ಬನ ಎಲ್ಲ ಹಾಲು ಹಾಕ್ತೈತೆ ರೀ.
ಹ್ಞೂ ಹ್ಞೂ ಹಾಂ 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 ಎಷ್ಟು ಬೇಕಾದ್ರೆ ಹಾಕ್ಬೋದು ಇದ್ರೊಳಗೆ, ವರಿ ವರಿಗಟ್ಲೆ ಹಾಕ್ಲಿ, ತೊಗೊಳುತ್ತೆ ಮಷೀನ್.
ಒಂದು ಕಡೆ ಚಿಪ್ಪಿ ಬರ್ತೈತೆ ರೀ, ಒಂದು ಸೈಡ್ ಹಾಲು ಹೋಗುತ್ತೆ. ಎಷ್ಟು ಬೇಕಾ ವರಿ ವರಿಗತ್ಲೆ ತಂಬ್ತೈತಿ. ಹೌದು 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 ಹೌದು. ಏ ಮಿಷಿನ್ ದೊಡ್ಡ ಮಿಷಿನ್ ಬರ್ತದೆ.
ಹಾಂ, ಎಷ್ಟು ಎಲ್ಲಿಂದ ತರಿಸಿರಿ ಮಷೀನ್ ಇದನ್ನು?
ಹೌದು. ಇದನ್ನು ಗುಜರಾತ್ಲಿಂದ ತರಿಸಿವಿ.
ಗುಜರಾತ್ನಿಂದ ತರಿಸಿರಿ. ಹ್ಞೂ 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 ಎಷ್ಟು ಲಕ್ಷ ಬೀಳ ಎಷ್ಟು ಬೀಳ್ತಾರೆ ಇದು?
ಆರು ಲಕ್ಷ.
ಆರು ಲಕ್ಷ ಒಂದು ಮಷೀನ್ಗೆ.
ಹೌದೌದು, ಒಂದು ಮಿಷಿನ್ ಆರು ಲಕ್ಷ.
ಅಬ್ಬಾ. ಹ್ಞೂ ಈಗ ಈಗ ಇಲ್ಲಿ ನುರಿತೈತಲ್ಲ ಹಾಲು, ಎಲ್ಲಿ ಬೀಳ್ತಾರೆ ಇದು?
ಮತ್ತು ಅದು ಹಾಂ ಅಲ್ಲಿ ಮುಂದೆ ಪೈಪ್ ಮಾಡೀವ್ರಿ ನಾವು.
ಹಾಂ ಹಾಂ
ಅಲ್ಲಿ ಹೋಗಿ ನಮ್ಮ ಅಲ್ಲಿ ಇವು ಮಾಡಿರು ಎಲ್ಲ.
ಹಾಂ ಇಲ್ಲಿ ಬೀಳುತ್ತಲ್ಲ, ಇಲ್ಲಿ ತೋರಿಸ್ರಿ ಇಲ್ಲಿ. ಹಾಂ ತೋರಿಸ್ರಿ.
ಇಲ್ಲಿ ಕೂಡ ಬರ್ತೈತೆ ರೀ.
ಹಾಂ, ಇಲ್ಲಿ ಬೀಳುತ್ತಾ?
ಇದು ಇದು ಇಲ್ಲಿ ಬಿದ್ದ ಮೇಲೆ ಹಂಗೆ ಪೈಪ್ನಲ್ಲಿ ಹೋಗಿ ಅಲ್ಲಿ ಮತ್ತೆ ಅವ್ರ ಹತ್ರ ಬರ್ತೈತೆ ಅಲ್ಲಿ.
ಹಾಂ, ಅಲ್ಲಿ ಬೀಳುತ್ತನ್ರಿ ಅದು.
ಹಾಂ ಹಾಂ
ಹಾಂ ಹಾಂ ಹ್ಞೂ ಇದು ಸಿಪ್ಪಿ ಬೀಳುತ್ತಲ್ಲ ಇಲ್ಲಿ.
ಹಾಂ ಇದು ಚಿಪ್ಪಿ ಬರ್ತೈತೆ ರೀ. ಇದು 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 ಇದೇನೈತಲ್ರಿ, ಇದು ಹಸೆ ಇರ್ತೆ ಇರ್ತೈತೆ ರೀ.
ಹ್ಞೂ ಹಾಂ
ಇದ್ರ ಇದನ್ನೆಲ್ಲ ಒಯ್ದು ಹೊರಗಡೆ ಹಾಕಿ.
ಹಾಂ ಒಳ್ಳೆ ಅಲ್ಲ, ತಿರ್ಗಾ ಹಾಕಲ್ಲ ಇನ್ನೊಂದು ಸರಿ.
ಇಲ್ಲ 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 ಎಲ್ಲ ಮುಗ್ದೋಗ್ಬಿಟ್ಟಿರ್ತೈತಿ ಇದ್ರೆ.
ಹಾಂ, ಅಲ್ಲ, ಒಂದೇ ಸಾರಿಗೆ ಎಲ್ಲ ಪುಡಿಯಾಗಿ ಬಂದ್ಬಿಡುತ್ತಾ?
ಇದು ಸರ್ ಇದ್ರಾಗ ಏನಾಗಿರೋದಿಲ್ಲ, ಏನು ಉಳ್ದಿಲ್ಲ ಇದ್ರಾಗ.
ಏನಿಲ್ಲ ಇದ್ರಾಗ, ಏನಿಲ್ಲ. ಹೌದಲ್ಲ? ಹಾಂ, ಒಂದು ಸ್ವಲ್ಪ ತ್ಯಾವನೂ ಇಲ್ಲ ಇದು. ಹಾಂ ಹಾಂ
ನೋಡ್ರಿ, ಮುಂಜಾನೆ ಹಾಕ್ಬಿಟ್ರ ಸಾಯಂಕಾಲ ಮತ್ತೆ ಇದು ರನ್ನಿಂಗ್ ಇದಕ್ಕೆ.
ಆಯ್ತು, ಒಣಗಿ ಬಿಡುತ್ತೆ ಇದು.
ಹೌದು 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 ಹೌದು.
ಅಲ್ಲಿ ನೋಡ್ರಿ, ಒಂದು ಹನಿ ಇಲ್ಲ ಇದ್ರಾಗ ಈಗ.
ನೋಡ್ರಿ ಮತ್ತೆ ಅಷ್ಟು ಅದು ಅಷ್ಟು ಹಿಂಡಿ ಬಿಸಿ ಬಿಸಿ ಮಾಡಿ ಹೋಗೋದು ಬಿಡ್ತೈತ್ರಿ.
ಹ್ಞೂ ಹಿಂಡಿ ಒಗೆದು ಬಿಡುತ್ತಿದು. <laughs> ಏ ಭಾರಿ ಅದ್ಭುತ, ಏನಿಲ್ಲ ಇದ್ರಾಗ.
ರೀ. ಆಮೇಲೆ ಎಲ್ಲಿ ಬರ್ರಿ
ಆಮೇಲೆ ಜಿಡ್ಡುನಿಲ್ಲ, ಏನಿಲ್ಲ, ಇದು ಎಲ್ಲದು ಹಿಂಡಿ ಬಿಟ್ಟತ್ತ ಅದ್ರಾಗ, ಏನಿಲ್ಲ.
ನೋಡ್ರಿ, ಕೈಯಾಗ ಜಿಡ್ಡ ತಂಡ್ರ ಅದು. ಆಮೇಲೆ ಇದೆಲ್ಲ ತಂದು ಹಾಕಿದ್ಮೇಲೆ ಇದು ಇಲ್ಲಿ ಒಲೆ ಇದು ಅದು
ಹ್ಞೂ ಹಾಂ, ಇಲ್ಲಿಂದ ಒಲಿ ಇದು.
ಅವರು ಒಂದು ಒಬ್ರು ಲೇಬರ್ ಇರ್ತಾರೆ ಇಲ್ಲಿ.
ಹಾಂ, ಹಾಕದ ಹಾಕದೆ.
ಹಾಕೋದು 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 ಒಟ್ಟು ಅವ್ನು ನಿಲ್ಲಂದಾಗ ನಿಲ್ತಾನೆ.
ವಾ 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 ವಾ. ಹಾಂ ಹಾಂ ಹಾಂ
ಅಲ್ಲಿ ಬರ್ತಾ ಅಲ್ಲಿ ಅಡುಗೆ ಬಂದೈತೆ ಅಂದ್ರೆ ಅವ್ರು ನಿಲ್ಲಿಸ್ತಾರೆ.
ಹಾಂ ಹಾಂ
ಈಗ ಇದನ್ನು ಚಿಪ್ಪಿಲಿಂದ ಅದು ಎಲ್ಲ ಉತ್ಪನ್ನ ಮಲ್ಕ.
ಹಾಂ ಚಿಪ್ಪಿನಿಂದನ ಉತ್ಪನ್ನ ಎಲ್ಲ ಇಲ್ಲಿಂದನ ಹೋಗುತ್ತೆ ಹಾಲು, ಅಲ್ಲಿಗೆ ಹೋಗಿ ಒಳಗೆ ಬೀಳ್ತಾನ್ರಿ ಅದು.
ಹೌದು ಹೌದು. ಅಲ್ಲಿ ಅಲ್ಲಿ ಹೋಗಿ ಇದು ಇದೈತ್ರಿ, ಅಷ್ಟು ಇವು ಮಾಡಿದ್ವಿ.
ಹ್ಞೂ ಹ್ಞೂ ಹಾಲು ಬೀಳುತ್ತೆ.
ಅಲ್ಲಿ ಬಂದು ಹಾಲು ಬರುತ್ತೆ, ತೋರಿಸ್ತೀನಿ ಬರ್ರಿ ಅಲ್ಲಿ.
ಹ್ಞೂ ಇದು ಇ- ಇದೇ ಮುಖನ ಯಾಕೆ ಮಾಡಿರಿ ಈ ಭಾಗಕ್ಕೆ? ಪೂರ್ವ ದಿಕ್ಕಿಗೆ ಯಾಕೆ ಮಾಡಿರಿ ಇದನ್ನ?
ಈ ಪೂರ್ವ ದಿಕ್ಕಿಗೆ ಆದ್ರೆ ನಮಗೆಲ್ಲ ಐಟಮ್ಗಳು ಕುಂತಿರ್ತಾವ್ರಿ,
ಹ್ಞೂ ಕರೆಕ್ಟಾಗಿ ಹಿಂಗೆ ಕುಂದಿರ್ತಾವ.
ಕುಂತಿರ್ತಾವೆ ನಮಗೆ
ಹಾಂ ಹಾಂ
ನಮ್ಮ ಮನೆ ಹಂಗ ವಾಸ್ತು, ಇದು ವಾಸ್ತು ರೀ.
ವಾಸ್ತು ಪ್ರಕಾರ.
ಇದು ವಾಸ್ತು ಪ್ರಕಾರನ ಮಾಡ್ತೀರಿ, ಹೆಂಗ್ ಬೇಕು ಹಂಗೆ ಮಾಡಕ್ ಬರಲ್ಲ ಇದು.
ಹೌದು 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 ಮಾಡಕ್ಕೆ ಬರಲ್ಲ.
ಹಾಂ
ವಾಸ್ತು ಪ್ರಕಾರನ ಮಾಡಿ ನಾವು ಇದನ್ನು ಅಲ್ಲೆಲ್ಲಿಂದ ಆ ಕಡೆ ಕ ಬೆಲ್ಲ ಹಾಕೋದು ಬೇರೆ, ಹಾಲು ಮಾಡಿ ಹಾಕೋದು ಬೇರೆ, ಬೆಲ್ಲ ಮಾಡೋದು ಬೇರೆ.
ಹಾಂ
ಈಗ ಇದು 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 ಮೇನ್ ನಮಗೆ.
ಹ್ಞೂ ಇದ ಮೇನ್.
ಹೌದು ಹೌದು ಹೌದು.
ಎಷ್ಟು ಕೊಬ್ಬರಿಗೆ ಇರ್ತಾವ್ರಿ?
ಇವು ನಾಲ್ಕು ಇದಾವೆ ರೀ.
ನಾಲ್ಕು ಕೊಬ್ಬರಿ ಅದ್ರ.
ಹೌದು, ನಾಲ್ಕು.
ನೋಡೋಣ ಆ ಕಡೆಗೆ ಹೋನ್ರಿ.
ಬರ್ರಿ ಇವು ನಾವು ತೋರಿಸ್.
ಇದ್ರ ಹೊಗೆ ಎಲ್ಲಿ ಹೋಗುತ್ತೆ ಇದು?
ಇದು ಮೇಲೆ ಇಲ್ಲ ಎಲ್ಲ ಇದು ಕೊಟ್ಟಿವ್ರಿ, ಪೈಪ್ ಕೊಟ್ಟಿದ್ದೀವಿ, ಪೈಪ್ ಪೈಪ್ಗೆ
ಮೇಲೆ ಚಿಮಣಿ ಮಾಡಿರಿ, ಚಿಮಣಿ ಟೈಪ್. ಹ್ಞೂ ಅದೇ ಚಿಮಣಿನೇ ಹೋಗ್ಬಿಡತ್ತೆ.
ಹಾಂ ಅದರಲ್ಲಿ ಅದ ಆ ಹೊರಗಡೆ ಔಟ್ ಆಗತ್ತೆ ಅದು.
ಹಾಂ ಓಕೆ, ಹೇಳ್ರಿ ಅವ್ರು ಇಲ್ಲಿಂದ. ಹಾಂ, ಹಾಲು ಬೀಳುತ್ತಲ್ಲ ಅಲ್ಲಿ ಹೋಗೋಣ ನಡ್ರಿ ಆ ಕಡೆಗೆ.
ಗಾ ಇಲ್ಲಿ ಬರ್ರಿ
ಹ್ಞೂ
ಸಾರು, ಅಲ್ಲಿ ಏನು ಹಾಲಾಗುತ್ತಲ್ಲ ಆ ಪೈಪ್ನಲ್ಲಿಂದ ಹಿಂಗೆ ಬರ್ತೈತೆ ರೀ, ಬಂದು ಇದರಲ್ಲಿ ಬರ್ತೈತಿ.
ಹ್ಞೂ ಹಾಂ ಹಾಂ
ಇವರು ಒಂದಕ್ಕೊಂದು ಒಂದಕ್ಕೊಂದು ಶಿಫ್ಟಿಂಗ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅದು ಬೆಲ್ಲ ತೆಗಿತಾರೆ ಆ ಕಡೆಗೆ.
ಹ್ಞೂ ಹಾಂ ಹಾಂ ಇದು ಫಸ್ಟು ಇಲ್ಲಿ ಇದೇನು ಹೀಟ್ ಆಗಲ್ಲ, ಇದು ಹೀಟ್ ಆಗತ್ತನ್ರಿ?
ಫಸ್ಟ್ ಪಾಯಿಂಟು ಫಸ್ಟು ಇದು ಆಗುತ್ತೆ ಫುಲ್ಲು ಇದು
ಇದು ಹೀಟ್ ಆಗತ್ತೆ. ಹಾಂ, ಆಮೇಲೆ ಇಲ್ಲಿಂದ ತೆಗೆದು ಅಲ್ಲಿಗೆ ಹಾಕ್ತಾರೆ.
ಹಾಕ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅದು ಅಷ್ಟು ಕ್ಲೀನ್ ಆದಂಗೆಲ್ಲ ಆದಂಗೆಲ್ಲ ಆ ಕಡೆ ಇಟ್ಕೊಂತಾನೆ ರೀ, ಫಿಲ್ಟ್ರ್ ಮಾಡ್ಕೊಂತಾನೆ.
ಹ್ಞೂ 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 ಎರಡನೇದ್ದು. ಹ್ಞೂ ಹ್ಞೂ ಹ್ಞೂ
ಇದನ್ನು ಫಸ್ಟ್ ಇದನ್ನು ತಕ್ಕೊಂಡು ಫಿ ಇದೆಲ್ಲ ತಕ್ಕೊಂಡು ಮತ್ತೆ ಅದ್ರ ಮೇಲೆ ಹಾಕ್ಯಂಡು ಅದು ಫಿಲ್ಟ್ರ್ ಮಾಡ್ಕೊಂಡು ಡಬಲ್ ಫಿಲ್ಟ್ರ್ ಮಾಡಿಬಿಡ್ತಾನೆ ಬೆಲ್ಲ.
ಹ್ಞೂ ಆ ಕಡೆ ಬರೋಣ, ಅಲ್ಲಿಂದ ಆಮೇಲೆ ಅಲ್ಲಿಗೆ ಬರುತ್ತೆ.
ಹೌದು ಹೌದು ಹೌದು. ಆಮೇಲೆ ಅದಕ್ಕೆಲ್ಲ ಪ್ಲ್ಯಾಟ್ಗೆ ಹಾಕ್ತಾನೆ ರೀ.
ಬರ್ರಿ ಅಲ್ಲಿಗೆ ಹೋಗೋಣ ಹಂಗ. ಹ್ಞೂ ಹ್ಞೂ
ಈ ಪ್ಲ್ಯಾಟ್ಗೆ ಪಾನಕ ಬರ್ತೈತಿ ರೀ, ಎಳೆ ಎಳೆ ಅದು.
ಇಲ್ಲಿ ಏನೇನು ಮಾಡ್ತಾರೆ ಹೇಳ್ರಿ. ಹ್ಞೂ ರೀ.
ಇದೆಲ್ಲ ಕಲಸ್ತಾನೆ ರೀ.
ಹಾಂ ಹಾಂ
ಇದೆಲ್ಲ ಕಲಸಿ ಓಟು ಒಂದು ಥರ ಆದಮೇಲೆ ಆಮೇಲೆ ಅದಕ್ಕೆ ಇದಕ್ಕೆ ಹಾಕ್ತಾನೆ ರೀ.
ಹಾಂ ಇಲ್ಲಿ ರೆಡಿ ಆಗುತ್ತೆ, ಇಲ್ಲಿ ಇಲ್ಲೆಲ್ಲ ರೆಡಿ ಮಾಡ್ಕೋತಾನ.
ಹೌದು ಹೌದು ಹೌದು. ಅದು ಬಂದು ಇಲ್ಲಿ ಬೀಳ್ತೈತೆ ರೀ.
ಹ್ಞೂ ರೀ.
ಇದನ್ನು ಅಷ್ಟು ತಿಕ್ಕಿ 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 ರೆಡಿ ಮಾಡ್ತಾನೆ.
ಹಾಂ
ತಿಕ್ಕಿ ತಿಕ್ಕಿ ರೆಡಿ ಮಾಡಿ ಆಮೇಲೆ ಇದಕ್ಕೆಲ್ಲ ಚಾಪಿಗಳು ಹಾಕಿ ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಈ ಕಡೆ ಬಕೆಟಿಲೆ ಒಂದೊಂದು ನಾಲ್ಕು ನಾಲ್ಕು ಬಕೆಟ್ ಹಾಕ್ತಾರೆ ಒಂದೊಂದು.
ಹ್ಞೂ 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 ಹ್ಞೂ
ಇದಕ್ಕೆ ನಾಲ್ಕು ನಾಲ್ಕು ಬಕೆಟ್ ಹಾಕಿ ಓಸು ಈ ರೀತಿ ಮಾಡ್ತಾರೆ ಅವರು ಎಲ್ಲ.
ಇಲ್ಲಿ ಇದು ರೆಡಿ ಆಗೈತೆ ಈಗ.
ಈ ರೆಡಿ ಆಗಿಬಿಡೈತ್ರಿ ಅದು. ಈ ಈ ಆ ಕಡೆ ಆಗೈತ್ರಿ ಅದು, ಆಗಿಬಿಡೈತಿ.
ಆ ಕಡೆ ಆಗೈತೆ ರೀ. ಹಾಂ ಹಾಂ ಒಂದು ನಾಲ್ಕೈದು ತಾಸರ ಬೇಕು.
ಫಸ್ಟಿಗೆ ಏನು ಆಗಿರ್ತೈತಿ, ಫಸ್ಟ್ ಏನು ಹಾಕ್ಬಿಟ್ಟಿರ್ತೀವಿ, ಹಾಂ ಫಸ್ಟಿಗೆ ಹಾಕ್ಬಿಟ್ಟಿರ್ತೈತಿ ನಾಲ್ಕು ತಾಸಿನಾಗ.
ಹ್ಞೂ
ಅದು ನಾಲ್ಕು ತಾಸು ಆಗೇ ಬಿಟ್ಟಿದ್ರಿ ಅದು.
ಹ್ಞೂ
ಇನ್ನೊಂದು ತಾಸು ನಿಂತು ಮುರಿದು ಬಿಡ್ತಾರೆ, ಅದು ಕ್ಲೀನ್ ಆಗತ್ತಾರ.
ಹ್ಞೂ
ಅದನ್ನು ಮತ್ತೆ ಹೊಸದು ಹಾಕಿ.
ಮತ್ತು ಹೊಸದಕ್ಕೆ ಹಾಕಿಬಿಡ್ತಾರೆ.
ಹೌದು ಹೌದು. ಇದೆಲ್ಲ ಬಾಕ್ಸ್ ಆಗಿಬಿಡ್ತೈತೆ ರೀ.
ಇದು ಬಕೆಟಿಗೆ ಹಾಕ್ತಾರಲ್ಲ ಅದು ಬೇರೆ ಏನೋ ಬಕೆಟ್ ಗಟ್ಲೆ.
ಬಕೆಟ್ ಗಿಟ್ಲೆ ಅಂದ್ರೆ ಆರ್ಡ್ರ್ ಆಗಿರ್ತೈತೆ ರೀ ಅದು.
ಹಾಂ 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 ಬೇರೆ ಯಾರು ಕೇಳಿದ್ರೆ
ಈ ಕಡೆ ಹೋಗ್ಬೇಕು, ರಾಣಿಬೆನ್ನೂರು, ಈ ಕಡೆ ಕುಕ್ನೂರು,
ಇದಕ್ಕೆ ಏನು ಯಾವ ಬೆಲ್ಲ ಅಂತಾರೆ ಇದಕ್ಕೆ?
ಇದಕ್ಕೆ ಅಚ್ಚು ಬೆಲ್ಲ ಅಂತಾರೆ.
ಅಚ್ಚು ಬೆಲ್ಲ
ಆಮೇಲೆ ನಾವು ಯಾವ ರೀತಿ ಕೇಳ್ತಾರ ನಮಗೆ ಆರ್ಡ್ರ್ ಬರ್ತೈತಿ, ಮಾಡಿಕೊಡ್ತೀವಿ.
ಹಂಗೆ ಮಾಡಿಕೊಡ್ತೀರಿ. ಇದಕ್ಕೆ ಅಲ್ಲಿಗೆ ಬೆಲ್ಲ ಅಂತಾರಲ್ಲ, ಇದು ಅಲ್ಲಿಗೆ ಬೆಲ್ಲನ?
ಅಲ್ಲಿಗೆ ಬೆಲ್ಲನೂ ಮಾಡಿ ಕೊಡ್ತೀವಿ, ಅಲ್ಲಿಗೆ ಬೆಲ್ಲನೂ ಮಾಡಿಕೊಡ್ತೀವಿ, ಅಚ್ಚು ಬೆಲ್ಲನೂ ಮಾಡಿಕೊಡ್ತೀವಿ.
ಹ್ಞೂ
ಆಮೇಲೆ ಇದು ಇದು ಗುಂಡಿ ಬೆಲ್ಲ ಅಂತೇಳಿ ಅದನ್ನು ಮಾಡಿಕೊಡ್ತೀವಿ.
ಗುಂಡಿ ಬೆಲ್ಲ, ಹಾಂ, ಈ ಥರನೂ ಮಾಡಿಕೊಡ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ಅಚ್ಚು ಏನಿರ್ತಾವನ್ರಿ?
ಅದೆಲ್ಲ ಅಚ್ಚು ಅಚ್ಚು ಅರ್ಥ ಇರ್ತಾವೆ ರೀ, ಆ ಕಡೆ ಅದ್ರಾಗ ಅದಾವೆ, ಅದು
ಅಚ್ಚು ಇರ್ತಾವನ್ರಿ ಅವು? ಹಾಂ, ಚಕ್ಕದವ್ರಿ. ಹ್ಞೂ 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 ಅದ್ರೊಳಗೆ ಹಾಕ್ಬಿಟ್ಟು ರೆಡಿ ಮಾಡಿಕೊಡ್ತಾರೆ.
ಆಗಿಬಿಡ್ತವೆ. ಕೊಂತಿ ಬೆಲ್ಲ ಅಂತೇಳಿ ಅದು ಅದು ಒಟ್ಟು ಐಟ್ ಐಟಮ್ ಐಟ್ ಐಟಮ್ ಏನು ಕೇಳ್ತಾರೆ.
ಏನು ಕೇಳ್ತಾರೆ ಅದು. ಎಲ್ಲೆಲ್ಲಿ ಹೋಗುತ್ತಿದ್ದು ಬೆಲ್ಲ?
ಇದು ಒಟ್ಟು ನಾವು ಬಳ್ಳಾರಿ ಈ ಕಡೆಗೆ ಕೊಪ್ಪಳ ಈ ಕಡೆಗೆ ಕಳಿಸ್ತೀವಿ ರೀ, ಅಲ್ಲಿಂದ ಅವ್ರು ಬೇರೆ.
ಹ್ಞೂ ಬೇರೆ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾರೆ.
ಹೌದೌದು ಹೌದೌದೌದು ಹೌದೌದೌದು.
ನೀವು ಕಳಿಸಿಬಿಡೋದು ಅಷ್ಟೇ ಇಲ್ಲಿಂದ. ಹ್ಞೂ ಏನು ರೇಟ್ ಬೀಳುತ್ತೆ ಇಲ್ಲಿ?
ಯಾವುದು ಇಲ್ಲಿ ದಿನಕ್ಕೆ ಇವತ್ತೇನು ರೇಟ್ ನಡಿತೈತೆ ಅದು ಕೊಡ್ರಿ ಅಂತ ಹೇಳ್ತೀವಿ ನಾವು.
ಆ ರೇಟು.
ನಾವೇ ಇವತ್ತು ಇಷ್ಟೇ ಕೊಡಬೇಕು, ಫೈನಲ್ ಅಷ್ಟೇ ಮಾಡ್ಬೇಕು ಅಂತ ಹೇಳಿ ಫೈನಲ್ವರೆಗೆ ಹೇಳೋದಿಲ್ಲ ನಾವು.
ಹ್ಞೂ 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 ಚೇಂಜ್.
ದಿವ್ಸಕ್ಕೆ ದಿವಸ ಚೇಂಜ್. ಹೌದೌದು.
ಹ್ಞೂ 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 ಹ್ಞೂ
ಹತ್ತು ರೂಪಾಯಿ ಕಡಿಮೆ ಆಗ್ಬೋದು, ಹತ್ತು ರೂಪಾಯಿ ಹೆಚ್ಚಾಗ್ಬೋದು, ಆ ರೀತಿನ ಮೇಲೆ ಇದು ವ್ಯವಹಾರ.
ಹ್ಞೂ ಒಂದು ದಿನಕ್ಕೆ ಇದನ್ನು ಎಷ್ಟು ಟೈಮ್ ಮಾಡ್ತಾರೆ ಇದನ್ನೆಲ್ಲ ಈಗ ಹಾಕಿದ್ರಲ್ಲ ಈ ಥರ?
ಒಂದು ದಿವಸ ಆರು ಗಂಟೆಗೆ ಚಾಲು ಮಾಡ್ತೀವಿ ರೀ.
ಹ್ಞೂ
ಆರು ಗಂಟೆಗೆ ಚಾಲು ಮಾಡಿ ನೆಕ್ಸ್ಟ್ ಆರಕ್ಕೆ ಅಂಬದ್ರಾಗ ಅದೇ ಹತ್ತು ಕ್ವಿಂಟಾಲ್ ಬೆಲ್ಲ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಹತ್ತು ಕ್ವಿಂಟಾಲ್ ಬೆಲ್ಲ ಮಾಡ್ತಾರೆ.
ಹತ್ತು ಕ್ವಿಂಟಲ್ ಅಂದರೆ ಇದು ಈ ಥರ ಹತ್ತು ಟೈಮ್ ಆಗುತ್ತಾ?
ಹೌದೌದು ಹೌದು ಹೌದು ಹೌದು. ಹಾಕ್ತಾರೆ ಅವ್ರು ಅಲ್ಲೇ, ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತೈತಿ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ.
ಗೊತ್ತಾಗ್ಬಿಡುತ್ತೆ ಅಲ್ಲೇ. ಹ್ಞೂ ಹ್ಞೂ ಹ್ಞೂ
ಕಬ್ಬು ತಂದು ಹಾಕಾರ, ಕಬ್ಬು ತಂದು ಹಾಕ್ತಿರ್ತಾರೆ.
ಹ್ಞೂ
ಚಿಪ್ಪಿ ಒಣಗಿಸಿ ಹೊರಗಡೆ ತರೋರು ಅವ್ರು ತರ್ತಿರ್ತಾರೆ.
ಅವರು ಒಬ್ಬೊಬ್ರದ್ದು ಒಂದೊಂದು ಕೆಲಸ ಇಲ್ಲಿ
ಅವ್ರು ಅವ್ರದ್ದು ಕೆಲಸ ಅವ್ರು ನಾವು ನೋಡ್ತಾ ಇರ್ಬೇಕು, ಅವ್ರು ಮಾಡ್ತಾ ಇರ್ತಾರೆ.
ಅಷ್ಟೇ.
ಹೌದೌದು
ಇದಿಷ್ಟು ಕಬ್ಬು ತಯಾರು ಮಾಡುವಂಥ ವಿಧಾನ ಇದು.
ಹೌದು ರೀ. ನಮ್ಮ ಅಷ್ಟು ಒಂದು ಎಂಟು ಒಂಬತ್ತು ಎಕರೆ ನಮ್ಮದು ಮಾಡ್ತೀವಿ ರೀ ನಾವೆಲ್ಲ.
ಹ್ಞೂ ಹ್ಞೂ ಫಸ್ಟ್ ನಿಮ್ಮದು.
ಅದು ಭೂಮಿನ ಮಾಡ್ಕೊಂಡು ನಾವು ಇಲ್ಲಿ ನಮ್ಮ ಕಬ್ಬು ನಮಗೆ ಬೇಕು, ನಮ್ದು ಆದಮೇಲೆ ನೆಕ್ಸ್ಟ್ ಬೇರೆ ತೊಂಬ್ತೀವಿ ಕ್ವಿಂಟಾಲ್ ಗಟ್ಟಲೆ, ಆ ಟನ್ ಗಟ್ಟಲೆ ಐತಲ್ಲ.
ಹಾಂ, ನಿಮ್ಮ ಕಬ್ಬು ಎಲ್ಲಿ ಕಳ್ಸಲ್ಲ? ಹ್ಞೂ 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 ಹ್ಞೂ
ಇದು ಇದು ಆ ಕಡೆ ಎಲ್ಲ ಕಸುರೆಲ್ಲ ತೆಗೆದು ಅಲ್ಲಿ ಅಲ್ಲಿ ಹಾಕ್ತಾನೆ ಸರ್.
ಇಲ್ಲಿ ಬರುತ್ತೆ.
ಅದು ಪೈಪ್ ಹಾಕಿರ್ತೀವಿ, ಇದೆಲ್ಲ ಹೊರಗಡೆ ಹೋಗ್ಬಿಡ್ತೈತಿ ಎಲ್ಲ ಅಲ್ಲಿ.
ಹ್ಞೂ ಹ್ಞೂ ಇದು ವೇಸ್ಟ್ ಇದೆಲ್ಲ ಕರ್ರಂದು ಏನು ಬರುತ್ತಲ್ಲ ಬುರುಗ್ನೆ ಅಂತದು.
ಇಲ್ರಿ, ಅಲ್ಲಿ ಹೋಗಿ ಗೊಬ್ಬರ ಮಾಡ್ತೀವಿ ರೀ ನಾವು.
ಹ್ಞೂ ಗೊಬ್ಬರ ತಯಾರು ಮಾಡ್ತೀರಿ?
ಹೌದೌದು.
ಹ್ಞೂ
ಆ ಗೊಬ್ಬರ ತಯಾರು ಮಾಡಿ ವರ್ಷಕ್ಕೆ ಒಂದು ಸರಿ ಗಾನ ರಸ್ಟ್ ಕೊಡ್ತೀವಿ ರೀ ಒಂದು ತಿಂಗಳ.
ಹ್ಞೂ ಹ್ಞೂ
ಇದೆಲ್ಲ ಡ್ರೈ ಆಗಿಬಿಟ್ಟಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಜೆ ಸಿ ಬಿಲಿ ಇಲ್ಲಿಂದ ಗಾಡಿಗೆ ಹಾಕ್ಸಿ ಒಳಗಡೆ ಹಾಕಿ ಹೊಲಕ್ಕೆ ಹಾಕ್ತೀವಿ ರೀ ನಾವು.
ಟ್ಯಾಕ್ಟ್ರಿ. ಹ್ಞೂ ಓ, ಗೊಬ್ಬರ ಬೇ ಬೇಕಂದ್ರೆ ಕೇಳಿದ್ರೆ ಕೊಡ್ತೀರಿ ಅದನ್ನು?
ಹೌದೌದು. ವೇಸ್ಟ್ ಬೇಕಂದ್ರೆ ಕೇಳಿದ್ರೆ ಕೊಡಲ್ಲ, ಬೇರೆಯವ್ರಿಗೆ ಕೊಡಲ್ಲ.
ಬೇರೆದ ಯಾರು ಬೇರೆದವ್ರ ಹೊಲ್ದವ್ರಿಗೆ
ಬೇರೆದವ್ರು ನಮಗೆ ಬೇಕಾಕತಿ, ನಾವು ವಿಶ್ವಾಸ ಇದ್ರೆ ಕೊಡ್ತೀವಿ.
ನಿಮಗೂ ಬೇಕಾಕತ್ತೆ. ಹ್ಞೂ, ವಿಶ್ವಾಸ ಇದ್ರೆ ಕೊಡ್ತೀರಿ.
ಹೌದೌದು ಹೌದೌದು.
ಹಾಂ ಹಾಂ. ಏನು ಕ್ವಿಂಟಲ ಏನು ಒಂದು ಒಂದು ಟ್ರಿಪ್ಪಿಗೆ?
ಏ ಇಲ್ಲ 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 ಇಲ್ಲ, ನಾವು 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 ಸುಮ್ಮನೆ ಪ್ರೇಮಕ್ಕೆ ಕಳಿಸ್ತೀವಿ ರೀ.
ಪ್ರೇಮಕ್ಕ. ಹಾಂ ಹಾಂ, ಯಾರಿಗಾರು ಬೇಕಾದ್ರೆ ಕಳಿಸ್ತೀರಿ. ಓಕೆ.
ಬೇಕಾದ್ರೆ ಒಂದು ಐದು ಟ್ರಿಪ್ ಕೊಡ್ರಿ ನಮಗೆ ಅಂತಾರೆ.
ಹ್ಞೂ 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 ಅಂದ್ರೆ ಕಳಿಸ್ಕೊಡ್ತೀರಿ.
ಆ ನಾವು ಇದನ್ನು ಸಗಣಿ ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ತೀವಿ ರೀ. ಈ ಇದು ಈ ಕಬ್ಬು ಈ ಥರ ಇರ್ತೈತೆ ನೋಡ್ರಿ
ಚೆನ್ನಾಗಿ ಬೆಳೆಯುತ್ತೆ. ಹೌದಾ? ಹ್ಞೂ ಹ್ಞೂ ಬರ್ರಿ.
ಸರ್. ಬರ್ರಿ ಸರ್.
ಹಾಂ
ಹ್ಞೂ, ಇದು ನೋಡ್ರಿ ಸರ್, ಇದು ನೀರಾಗ ನೀರು ಇತ್ತಪ್ಪ ಅಂದ್ರೆ ಇದು ಏನೈತೆ ನೋಡಿ ಸರ್, ಇದು ನೀರು ಕಟ್ಟಿಬಿಟ್ರೆ ಒಳಗಡೆ ಹೋಗ್ತೈತೆ ಸರ್, ಒಳಗೆ ಒಳಗೆ ಹೋಗ್ಬಿಡ್ತೈತೆ ಸರ್.
ಹಾಂ ಹಾಂ ಅಲ್ಲ. ಹ್ಞೂ ಹ್ಞೂ ಇಲ್ಲಿಂದನೇ ದಬ್ಕೊಂಡು ಹೋಗ್ಬಿಡುತ್ತೆ, ಒಳಗಡೆ ಹೋಗ್ಬಿಡುತ್ತೆ. ಹ್ಞೂ
ಅದು ಒಳ್ಳೆ ಪ್ರೆಷರಾಗಿ ಬಂದಿರ್ತೈತೆ ರೀ ಕಬ್ಬು.
ಚೆನ್ನಾಗಿ ಬಲಿಷ್ಠವಾಗಿ ಬೆಳಿತೈತೆ, ಬಲ್ತ್ ಬಂದ್ಬಿಡುತ್ತೆ.
ಹೌದು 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 ಹೌದು.
ಪೌಷ್ಟಿಕ ದಷ್ಟಪುಷ್ಟವಾಗಿರುತ್ತೆ.
ಆಯ್ ಇದು ನಾವು ಯೂರಿಯಾ ಕಾಂಪ್ಲೆಕ್ಸು ಅದಕ್ಕಿಂತ ಮುಷ್ಟಿ ಹಾಕ್ತೀವಿ ಹಾಕ್ತೀವಿ ಅದು ಸ್ವಲ್ಪ ಸಿಂಪಲ್.
ಹ್ಞೂ ನೀವೇನು ಹಾಕಲ್ಲ ಇದಕ್ಕೆ, ನಿಮ್ಮ ನಿಮ್ಮದೇ ಜಗ್ಗೈತೆ ಬೇಕಾದಂಗೆ. ಹಾಂ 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 ಇಲ್ಲಿಂದ ಹೋಗುತ್ತೆ ಚಿಮಣಿ.
ಇದು ಹೊಗೆ ಬರ್ತೈತೆ ರೀ ಇಲ್ಲಿ. ಹಾಂ, ಫೈನಲ್ ಆಗಿ ಬರ್ತೈತೆ.
ಫೈನಲ್ ಮುಗೀತು ಇಲ್ಲಿಗೆ. ಇದಿಷ್ಟು ಕಬ್ಬು ಪ್ರೊಸೆಸ್ಸಿನ ನಿಯಮ ಇದು.
ಇಲ್ಲಿವರೆಗೆ ನಡೀತೈತ್ರಿ ಇದ್ರಿ.
ಹಾಂ
ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿವರೆಗೆ ಆಗಿ ಈಗ ಈ ರೀತಿ ಹೊರಗೆ ಬರ್ತೈತೆ ರೀ.
ಹ್ಞೂ ನಿಮ್ಮ ಕಬ್ಬು ಕೂಡ ಇಲ್ಲಿಗೆ ಹೋಗ್ಬಿಡತ್ತೆ. ಹಾಂ
ಹೌದು ಹೌದು ಹೌದು, ನಾವು ಬೇರೆ ಕಡೆಗೆ ತಾಂತೀವ್ರಿ ಅಲ್ರಿ.
ಹ್ಞೂ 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 ಅದೇನು ಇದು ಸ್ವಲ್ಪ ವೇಸ್ಟೇಜ್ ಬಂದದ್ದು ಅದನ್ನು ಸರಾಯಿ ತಯಾರಿ ಆಗಕ್ಕೆ ಹೋಗುತ್ತಂತಾರಲ್ಲ, ಅದು ಬೇರೆ?
ಏ ಅಲ್ರಿ, ಅದು ಬೆಲ್ಲ ಕೆಟ್ಟೋಗಿರ್ತೈತಲ್ರಿ.
ಹ್ಞೂ
ಇವನು ಏನು ಅಡುಗೆದಾರ ಏನಿರ್ತಾನಲ್ರಿ, ಅವ್ನು ಮಾಡಿ ಬೆಲ್ಲ ಕೆಡಿಸಿಬಿಟ್ಟಿರ್ತಾನಲ್ಲ, ಅದು ಅವಾಗ ಬರ್ತಿದ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮಗೆ ಬಟ್ಟೆ ಸರ ಬೇಕು, ಅದಕ್ಕೆ ಬೇಕಂತೇಳಿ ಬರ್ತಿದ್ರು ಅವರು.
ಹ್ಞೂ
ಅವರು ಏನು ಮಾಡ್ತಾರೆ ಸರ್ ಅವರು, ನಾವು ಈಗ ಅವರು ಇದನ್ನೇ ಒಂಥರ ಮೊಬ್ಬಾಗಿರ್ತೈತೆ ಸರ್ ಬೆಲ್ಲ, ಆ ಬೆಲ್ಲ ಖರೀದಿ ಮಾಡ್ತಾರೆ ಅವರು.
ಹ್ಞೂ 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 ಆ ಬೆಲ್ಲ ಖರೀದಿ ಮಾಡ್ತಾರೆ ಅವ್ರು.
ಹೌದೌದೌದು, ಅವರೇ ಅದೇನು ಉಪಯೋಗ ಮಾಡ್ಕೊಂತಾರೆ ಅವರು ಅವ್ರದ್ದು.
ಎಲ್ಲಿಗೆ ಹೋಗುತ್ತದು? ಅವರು ಅವ್ರ ತಿಪ್ಪಲದು. ಹ್ಞೂ ಅಂತ ಹಂಗೂ ಆಗುತ್ತೇನ್ರಿ?
ಹಂಗೆ ಕೊಡ್ತೀವಿ, ಹಂಗೆ ಮಾಡಕ್ಕೆ ನಾವು ಬಿಡಲ್ಲ, ನಮಗೆ ಲಾಸ್ ಆಗುತ್ತೆ.
ಅಲ್ಲ, ಆ ಥರನೂ ಆಗುತ್ತಾ? ಹಾಂ ಹಾಂ ಮತ್ತು ಅದನ್ನೇ ಅಂತೀನಿ, ಲಾಸ್ ಆಗುತ್ತೆ ಅದು.
ಹೌದೌದು, ಲಾಸ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ವೇಸ್ಟ್ ಏನು ಇರ್ತೈತಲ್ರಿ, ಒಂದು ಐದು ಆರು ಬಾಕ್ಸು ಒಂದು ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ನಾವು ಆಗಿ ತೆಗ್ದಿಕ್ಕಿಟ್ಟಿರ್ತೀವಿ.
ಹ್ಞೂ ವೇಸ್ಟ್ ಆಗಿದ್ದು ತೆಗೆದಿಟ್ಟಿರ್ತೀರಿ. ಹ್ಞೂ
ಅವರಾಗಿ ಆರ್ಡ್ರ್ ಕೊಟ್ಟರೆ ಆಗಿಲ್ಲ ಅಂದ್ರೆ ಅದನ್ನು ಹಾಕಿ ನಾವು ಅಲ್ಲಾಗ ಎಲ್ಲ ಸೋಸಿ ಮತ್ತು ಜೀವ ಅಮೃತ ಏನು ಮಾಡ್ತಿರ್ತಾರಲ್ಲ ಅವರಿಗೆ ಕೂಡ ಕೊಡ್ತೀವಿ ನಾವು.
ಅದನ್ನು ಕೂಡ ತೊಗೊಂಡು ಹೋಗ್ತಾರೆ. ಹ್ಞೂ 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 ರೈತರು ರೈತರು ಜೀವಾಮೃತ ತಯಾರು ಮಾಡೋಕೆ ಹೋಗುತ್ತೆ.
ಕೊಡ್ತೀವಿ ಕೊಡ್ತೀವಿ.
Okay sir, okay okay super sir, thank you.
ಆಯ್ತು, thank you, ನಮಸ್ಕಾರ.
ಒಳ್ಳೆ ಮಾಹಿತಿ ಹೇಳಿದ್ರಿ. ಹಾಂ.
ಆಯ್ತು.